ಸೊ ಇವಾಗಿನ ಟೈಮ್ನಲ್ಲಿ ಏನಿದೆ ಗೈಸ್, ಗರೇನದವರು ತುಂಬ ಐಡಿಸ್ಗಳನ್ನ ಬ್ಯಾನ್ ಮಾಡ್ತಾವ್ರೆ ಗುರು. ತುಂಬ ಪ್ರಾಬ್ಲಮ್ ಆಗಿರೋದು ಅಂತಂದ್ರೆ ಈ ಐಡಿ ಬ್ಯಾನ್ಗಳದ್ದು ತುಂಬ ಏನಿದೆ ಜಾಸ್ತಿನೇ ಆಗ್ತಿದೆ ಗರೇನದವ್ರ ಕಡೆಯಿಂದ. ವಿತೌಟ್ ಎನಿ ರೀಸನ್ಸ್ ಏನಿದೆ ಗೈಸ್, ಗರೇನದವರು ಸುಮ್ಮನೆ ಏನಿದೆ ಐಡೀಸ್ಗಳನ್ನ ಬ್ಯಾನ್ ಮಾಡ್ತಾನೆ ಬರ್ತಾವ್ರೆ. ಹಾಗೇನೆ ನಿಮಗೆ ಗೊತ್ತೇ ಇದೆ ಗೈಸ್, ಕೆಲವು ವಾರಗಳಿಂದ ಏನಿದೆ ಸೊ ರಾಯ್ಸ್ಟಾರ್ ಅವರ ಐಡಿ ಕೂಡ ಏನಿದೆ ಗುರು ಬ್ಯಾನ್ ಮಾಡಿದ್ರು ಗರೇನದವರು. ಎಂತ ರಾಯ್ಸ್ಟಾರ್ ಐಡಿನೇ ಏನಿದೆ ಬ್ಯಾನ್ ಮಾಡಿದ್ರು. ಇನ್ನು ಏನಿದೆ ಗೈಸ್, ನಾರ್ಮಲ್ ಪ್ಲೇಯರ್ಸ್ಗಳದ್ದು ಏನು ಕತೆ ಗುರು, ಓಕೆನಾ? ಡೈಲಿ ಏನಿದೆ ಗರೇನದವರು 1000ಕ್ಕೂ ಹೆಚ್ಚು ಪ್ಲೇಯರ್ಸ್ಗಳದ್ದು ಏನಿದೆ ಐಡೀಸ್ನ ಏನಿದೆ ಬ್ಯಾನ್ ಮಾಡ್ತಾನೆ ಬರ್ತಾವ್ರೆ ಗರೇನದವರು. ನನಗೆ ಗೊತ್ತು ನಿಮ್ಮ ಐಡಿ ಏನಿದೆ ಬ್ಯಾನ್ ಆಗಿರೋದಕ್ಕೆ ನೀವು ಈ ವಿಡಿಯೋನ ನೋಡ್ತಾ ಇರೋದಂತ. ಹಾಗೇನೆ ಗೈಸ್ ಏನಿದೆ ನಿಮ್ಮ ಐಡಿ ಏನಾದರೂ ಬ್ಯಾನ್ ಆಗದಿರ ಇದ್ರೆ ಏನಿದೆ ಫ್ಯೂಚರ್ ಕೂಡ ಏನಿದೆ ಬ್ಯಾನ್ ಆಗುವಂತ ಚಾನ್ಸ್ ಇರುತ್ತೆ. ಅದಕ್ಕೆ ಗೈಸ್ ಇವತ್ತಿನ ಈ ವಿಡಿಯೋನ ಫುಲ್ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಏನಿದೆ ಗೈಸ್, ಬ್ಯಾನ್ ಆಗಿರುವಂಥ ಐಡಿನ ಯಾವ ಥರ ಅನ್ಬ್ಯಾನ್ ಮಾಡೋದಂತ ಏನಿದೆ ಅದ್ರ ಬಗ್ಗೆ ಸೊಲ್ಯೂಷನ್ ಕೊಡ್ತಾ ಹೋಗ್ತೀನಿ. ಅದಕ್ಕೆ ಗೈಸ್ ಇವತ್ತಿನ ಈ ವಿಡಿಯೋನ ಫುಲ್ ನೋಡಿ. ಹಾಗೇನೆ ಗೈಸ್ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟು ಏನಿದೆ ಗೈಸ್, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವ್ರ ಐಡಿ ಕೂಡ ಏನಿದೆ ಬ್ಯಾನ್ ಆಗಿದ್ರೆ, ಹಾಗೇನೆ ಬ್ಯಾನ್ ಆಗದಿರ ಇದ್ರೆ ಅದನ್ನೇನಿದೆ ಫ್ಯೂಚರ್ ಯಾವ ಥರ ಏನಿದೆ ನಿಮ್ಮ ಐಡಿನ ಸೇಫಾಗಿ ಇಟ್ಕೊಬೇಕಂತ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಅಂದವರು ವಿತೌಟ್ ಎನಿ ರೀಸನ್ ಏನಿದೆ ಗೈಸ್, ಮೊದಲೆಲ್ಲ ಏನಿದೆ ಮೊಬೈಲ್ ಪ್ಲೇಯರ್ಸ್ ದಂತೂ ಏನಿದೆ ಐಡಿಸ್ ಏನಿದೆ ಬ್ಯಾನ್ ಮಾಡ್ತಾನೆ ಬರ್ತಾವ್ರೆ. ಹಾಗೇನೆ ಇವಾಗ ಏನಿದೆ ಗೈಸ್ ಸದ್ಯಕ್ಕೆ ಏನಿದೆ PC players ಕೂಡ ಏನಿದೆ PCಲಿ ಆಡ್ತಿರ್ತಾರಲ್ಲ ಅವ್ರದ್ದು ಕೂಡ ಏನಿದೆ ಐಡೀಸ್ನ ಏನಿದೆ ಬ್ಯಾನ್ ಮಾಡ್ತಾವ್ರೆ ಗುರು. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈಗ PCಲಿ ಗೇಮ್ನ ಆಡ್ತಿದೀವಿ ಅಂತಂದ್ರೆ ಯಾವುದೇ ಗೇಮ್ನ ಆಡ್ಬೇಕಾದ್ರೆ ಏನಿದೆ ಸಿಮ್ಯುಲೇಟರ್ ಅಲ್ಲೇ ಆಡಬೇಕು, ಓಕೆನಾ? PCಲಿ ಆಡ್ತಾ ಇದೀವಿ ಅಂತಂದ್ರೆ ಈಗ ಎಮ್ಯುಲೇಟರ್ ಆಡ್ತಿದೀವಿ ಅನ್ನೋ ಕಾರಣಕ್ಕೂ ಕೂಡ ಗರೇನದವ್ರು ಏನಿದ್ದಾರೆ PC ಪ್ಲೇಯರ್ಸ್ದು ಐಡಿಗಳನ್ನ ಏನಿದೆ ಬ್ಯಾನ್ ಮಾಡ್ತಾನೆ ಬರ್ತಾವ್ರೆ, ಓಕೆನಾ? ಇದೊಂದು ಏನಿದೆ ಗೈಸ್ ರೀಸನ್ ಇರೋದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ಗೈಸ್ ಜಾಸ್ತಿ VIP ಸರ್ವರ್ಗಳನ್ನ ಅಂತಂದ್ರೆ ಗೈಸ್ ನಿಮಗೆ ಗೊತ್ತೇ ಇದೆ ಫ್ರಾಕ್ಸಿ ಸರ್ವರ್ ಗುರು. ತುಂಬಾ ಯೂಟ್ಯೂಬರ್ಸ್ ಏನಿದೆ ಈ ಫ್ರಾಕ್ಸಿ ಸರ್ವರ್ಗಳ ಮೇಲೆ ಏನಿದೆ ವಿಡಿಯೋಸ್ ಮಾಡ್ತಾ ಇರೋದುಂಟು. ಹಾಗೇನಿದೆ ನೀವು ಅದರಲ್ಲಿ ಆ ಫ್ರಾಕ್ಸಿ ಸರ್ವರ್ಗಳನ್ನ ಓಪನ್ ಮಾಡಿಬಿಟ್ಟು ಏನಿದೆ ಗೈಸ್ ನೀವು ಐಡಿಲಿ ಏನಿದೆ ಎಷ್ಟು ಬೇಕಾದ್ರೂ ಡೈಮಂಡ್ಸ್ ಹಾಕೊಬೋದು, ಎಷ್ಟು ಬ್ಯಾಚ್ ಬೇಕಾದ್ರೂ ಇಟ್ಕೊಬೋದು, ಯಾವ ಬಂಡಲ್ ಬೇಕಾದ್ರೂ ಏನಿದೆ ಆ ಥರದ್ದೊಂದು ಐಡಿನ ಏನಿದೆ ಸಪ್ರೇಟಾಗಿ ನೀವು ಪ್ರಾಕ್ಸಿ ಸರ್ವರಲ್ಲಿ ಕ್ರಿಯೇಟ್ ಮಾಡ್ಕೊಬೋದು. ಆದರೆ ಇದು ಮೊದಲು ಏನಿದೆ ಗೈಸ್ ಮಾಡರೇಟರ್ಗೆ ಮಾತ್ರ ಏನಿದೆ ಆಪ್ಷನ್ ಇತ್ತು, ಹಾಗೇನಿದೆ ಅವ್ರು ಮಾತ್ರ ಯೂಸ್ ಮಾಡೋದಾಗಿತ್ತು. ಮೊದಲೆಲ್ಲ ಏನಿದೆ ಬಂಡಲ್ಸ್ ಅಥವಾ ಇದು ಅಪ್ಡೇಟ್ ಬರ್ತಿತ್ತಲ್ಲ ಅವ್ರಿಗೆಲ್ಲ ಏನಿದೆ ನೋಡ್ಬೋದಾಗಿತ್ತು. ಆದರೆ ಈಗ ನಾರ್ಮಲ್ ಪ್ಲೇಯರ್ಸ್ ಕೂಡ ಏನಿದೆ ಆ ಥರ ಪ್ರಾಕ್ಸಿ ಸರ್ವರ್ನ ಡೌನ್ಲೋಡ್ ಮಾಡಿ ಅದರಲ್ಲಿ ಐಡಿ ಓಪನ್ ಮಾಡಿ ನನ್ನ ಹತ್ರ ಅಷ್ಟು ಡೈಮಂಡ್ಸ್ ಇದಾವೆ, ಇಷ್ಟು ಬಂಡಲ್ಸ್ ಇದಾವೆ, ಜಸ್ಟ್ ಶೋ ಅಪ್ಸ್ಗೋಸ್ಕರ ಏನಿದೆ ಸುಮ್ಮನೆ ಏನಿದೆ ಪ್ರಾಕ್ಸಿ ಸರ್ವರಲ್ಲಿ ಐಡಿ ಓಪನ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಪರ್ಸನಲ್ ಏನಿದೆ ಡಾಟಾ ಏನಿದೆ ಇನ್ಫಾರ್ಮೇಷನ್ ಲೀಕ್ ಆಗುವಂಥ ಚಾನ್ಸ್ ಇರುತ್ತೆ. ಹಾಗೇನಿದೆ ಗೈಸ್ ಕೆಲವು ಯೂಟ್ಯೂಬರ್ಗಳೇನಿದ್ದಾರೆ ಚೂತಿಯ ಯೂಟ್ಯೂಬರ್ಗಳು ವ್ಯೂಸ್ಗೋಸ್ಕರ ಏನಿದೆ ಪ್ರಾಕ್ಸಿ ಸರ್ವರ್ನ ಈ ಥರ ಡೌನ್ಲೋಡ್ ಮಾಡ್ಕೊಳ್ಳಿ, ಆ ಥರ ಡೌನ್ಲೋಡ್ ಮಾಡ್ಕೊಳ್ಳಿ, ಈ ಥರ ಐಡಿನ ಕ್ರಿಯೇಟ್ ಮಾಡ್ಕೊಬೋದಂತ ಚೂತಿ ನನ್ನ ಮಕ್ಕಳು ವೀಡಿಯೋ ಮಾಡ್ತಿರ್ತಾರೆ. ನೀವು ಅಲ್ಲಿ ಅವ್ರಿಗೆ ಹೋಗ್ಬಿಟ್ಟು ಏನಿದೆ ಆ ವಿಡಿಯೋ ನೋಡೋದಾಗಲಿ ಅಥವಾ ಏನಿದೆ ಆ ಥರ ಪ್ರಾಕ್ಸಿ ಸರ್ವರ್ ಐಡಿ ಮಾಡೋದಾಗಲಿ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಐಡಿಗೆ ಏನಿದೆ ತುಂಬಾ ತೊಂದರೆ, ಹಾಗೆ ನಿಮ್ಮ ಐಡಿ ಕೂಡ ಬ್ಯಾನ್ ಆಗೋಂಥ ಚಾನ್ಸ್ ಇರುತ್ತೆ. ಈ ಥರದೊಂದು ತುಂಬ ರೀಸನ್ಸ್ಗಳಿದಾವೆ, ಓಕೆನಾ ಗೈಸ್? ಈಗ ಎಲ್ರಿಗೂ ಗೊತ್ತೇ ಇದೆ ಹ್ಯಾಕು ಅಥವಾ ಪ್ಯಾನಲ್ ಯೂಸ್ ಮಾಡಿದ್ರೆ, ಮ್ಯಾಕ್ರೋ ಯೂಸ್ ಮಾಡಿದ್ರೆ ಏನಿದೆ ಐಡಿ ಬ್ಯಾನ್ ಆಗುತ್ತಂತ.
ಆದರೆ ಗುರು, ಈ ಥರ ಪ್ರಾಕ್ಸಿ ಸರ್ವರ್ ಆಗಿರಲಿ, ಇಮುಲೇಟರ್ ಆಗಿರಲಿ, ಗೇಮ್ ಮಾಡಿದ್ರೆ ಈ ಥರ ಗರೇನದವ್ರು ಏನಿದ್ದಾರೆ ಸದ್ಯಕ್ಕೆ ಏನಿದೆ PC ಪ್ಲೇಯರ್ಸ್ದು ಮತ್ತು ಮೊಬೈಲ್ ಪ್ಲೇಯರ್ಸ್ದೆಲ್ಲ ಏನಿದೆ ಐಡಿಸ್ಗಳನ್ನ ಏನಿದೆ ಬ್ಯಾನ್ ಮಾಡ್ತಾನೆ ಬರ್ತವ್ರೆ. ಆದರೆ ರೀಸನ್ ಕೊಡ್ತಿಲ್ಲ. ವಿತೌಟ್ ಎನಿ ರೀಸನ್ ಏನಿದೆ ಗರೇನದವ್ರು ಏನಿದೆ ಏನೂ ಇಲ್ಲ ಅಂದ್ರು ಗೈಸ್ ಏನಿದೆ ಫ್ರೀ ಫೈರ್ ಐಡಿಸ್ ಏನಿದೆ ಡೈಲಿ 1000 ಐಡಿಸ್ ಮೇಲೆ ಏನಿದೆ ಬ್ಯಾನ್ ಆಗ್ತಾ ಇದೆ. ಹಾಗೇನೆ ಮ್ಯಾನುವಲಿ ಏನಿದೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತೇ ಇದೆ ಗೈಸ್. ಈಗಿನ ಟೈಮ್ನಲ್ಲಿ ಏನಿದೆ ಎಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೈಸ್, ಇದ್ರ ಕೈಯಲ್ಲೇ ಎಲ್ಲ ಇರುತ್ತೆ, ಇದೆಲ್ಲ ಕಂಟ್ರೋಲ್ ಮಾಡುತ್ತೆ. ಓಕೆ, ನಿಮಗೆ ಗೊತ್ತೇ ಇದೆ ಯೂಟ್ಯೂಬ್ ಏನಿದೆ ಪೂರ್ತಿ ಯೂಟ್ಯೂಬ್ ಏನಿದೆ ನೀವೇನಾದರೂ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂದರೆ ವಿರುದ್ಧವಾಗಿ ಅಂದರೆ ಕಮ್ಯುನಿಟಿ ವಿರುದ್ಧ ಏನಾದರೂ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಯಾವ ಥರ ಏನಿದೆ ಸ್ಟ್ರೈಕ್ ಆಟೋಮೆಟಿಕ್ಲಿ ಕೊಡುತ್ತೋ ಅದೆಲ್ಲ ಎಐ ಕಂಟ್ರೋಲ್ ಇರುತ್ತೆ. ಅದೇ ಥರ ಫ್ರೀ ಫೈರ್ ಅಂದರೆ ಗರೆನಾ ಕಂಪ್ನಿದು ಏನಿದೆ ಗೈಸ್ ಎಲ್ಲ ಏನಾದರೂ ರೂಲ್ಸ್ ಬ್ರೇಕ್ ಮಾಡಿದ್ರೆ ಎಲ್ಲ ಎಐ ಕೈಯಲ್ಲಿ ಇರುತ್ತೆ. ಮ್ಯಾನುವಲ್ ಏನಿದೆ ಎಂಪ್ಲಾಯೀಸ್ ಆಯಿತು ಯಾರಾಯಿತು ಕಂಟ್ರೋಲ್ ಮಾಡಲ್ಲ. ಅದಕ್ಕೆ ಗೈಸ್ ಏನಿದೆ ಅದೊಂದು ಕಾರಣ ಇರ್ಬೋದು ತುಂಬ ಐಡಿಸ್ಗಳೇನಿದೆ ಬ್ಯಾನ್ ಆಗ್ತಾ ಇರೋದಕ್ಕೆ. ಹಾಗೇನೆ ಒಂದು ಫಾರ್ಮ್ ಬಗ್ಗೆ ಕೂಡ ಮಾತಾಡಿದ್ನಲ್ವ ಗೈಸ್, ಇಲ್ಲಿದೆ ನೋಡ್ಕೊಳ್ಳಿ ಅದೊಂದು ಫಾರ್ಮು. ಯಾರಂದವ್ರಿಗೆ ಈ ತರ ಪ್ರಾಬ್ಲಮ್ಸ್ ಎಲ್ಲ ಮುಟ್ಟಿದೆ ಅನ್ಸುತ್ತೆ. ಅದಕ್ಕೆ ಗೈಸ್ ಏನಿದೆ ಈ ತರದೊಂದು ಫಾರ್ಮ್ ತಂದಿದ್ದಾರೆ, ID Unban 2025 ಅಂತಿದೆಯಲ್ಲ. ಅಂದ್ರೆ ಈಗ ಏನಿದೆ ಗೈಸ್ ಐಡಿಸ್ ಎಲ್ಲ ಬ್ಯಾನ್ ಆಗ್ತಿದೆಯಲ್ಲ ಅದರದ್ದೊಂದು ಫಾರ್ಮ್ ತಗೊಂಬಂದವ್ರೆ. ಇದರಲ್ಲಿ ನಿಮ್ಮ mobile number, in game ID ಮತ್ತೆ ಏನಿದೆ ಅಪೀಲ್, ಇಲ್ಲಿ ರೀಸನ್ ಏನಿದೆ ಅವ್ರು ಏನು ರೀಸನ್ ಕೊಟ್ಟು ನಿಮ್ಮ ಐಡಿನ ಬ್ಯಾನ್ ಮಾಡಿದ್ರು ಅದನ್ನೆಲ್ಲ ಇಲ್ಲಿ ಆಗ್ಬಿಟ್ಟು ಅಪೀಲ್ ಮಾಡಿಬಿಟ್ಟು ಏನಿದೆ ಗೈಸ್ ನೀವು ಸಬ್ಮಿಟ್ ಮಾಡಿದ್ರೆ ಗರೇನದವ್ರು ಏನಿದೆ ಅಂದ್ರೆ ಅಫಿಷಿಯಲ್ ಏನಿದೆ ನೀವು ಹಾಕಿರ್ತೀರಲ್ಲ ನಿಮ್ಮ ಮೊಬೈಲ್ ನಂಬರಿಂದಾನೇ, ಅಂದ್ರೆ ನಿಮ್ಮ ಮೊಬೈಲ್ ನಂಬರ್ಗೆ ಏನಿದೆ ಡೈರೆಕ್ಟ್ ಏನಿದೆ ಗರೇನಾ ಎಂಪ್ಲಾಯ್ಸ್ ಏನಿದೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲದೆ ಹೋದ್ರೆ ನಿಮ್ಮ ಮೇಲ್ ಇರುತ್ತಲ್ಲ ಆ ಮೇಲ್ಗೆ ಏನಿದೆ ರಿಪ್ಲೈ ಬರ್ಬೋದು. ನಿಮ್ಮ ಬ್ಯಾನ್ ಆಗಿರುವಂಥ ಐಡಿನ ಏನಿದೆ ಅನ್ಬ್ಯಾನ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಏನಿದೆ ಒಂದು ವಾರದಲ್ಲಿ ಏನಿದೆ ಗೈಸ್ ರಿಪ್ಲೈ ಬಂದ್ಬಿಡುತ್ತೆ. ನಿಮ್ಗೆ ಏನಾದರೂ ಈ ಫಾರ್ಮ್ ಲಿಂಕ್ ಬೇಕಿದ್ರೆ ಏನಿದೆ ಆದಷ್ಟು ಬೇಗ ಏನಿದೆ ಈ ವಿಡಿಯೋಗೆ 500 ಕಮೆಂಟ್ಸ್ ಮತ್ತು 500 ಲೈಕ್ಸ್ನ ಬೇಗ ಕಂಪ್ಲೀಟ್ ಮಾಡಿ. ಆಗ ಏನಿದೆ ನಿಮಗೆ ಅಫಿಷಿಯಲಿ ಲಿಂಕ್ನ ಕೊಡ್ತೀನಿ ಫಾರ್ಮ್ದು, ಓಕೆನಾ. ಅಲ್ಲಿವರೆಗೂ ಏನಿದೆ ಗೈಸ್ ನೀವು ವೇಟ್ ಮಾಡೋಕ್ಕಾಗುತ್ತೆ. ಅದಕ್ಕೆ ಏನಿದೆ ಬೇಗ ಈ ವಿಡಿಯೋಗೆ 500 ಕಮೆಂಟ್ಸ್ ಮತ್ತು 500 ಲೈಕ್ಸ್ನ ಕಂಪ್ಲೀಟ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಆಗ ಏನಿದೆ ಬೇಗ ಏನಿದೆ ಕಮೆಂಟ್ಸ್ ಮತ್ತು ಏನಿದೆ ಲೈಕ್ಸ್ ಎಲ್ಲ ಕಂಪ್ಲೀಟ್ ಆಗ್ಬೋದು. ನೋಡೋಲ್ಲ ಗೈಸ್, ಇಷ್ಟ ಆಯ್ತು ಇವತ್ತಿನ ವಿಡಿಯೋ. ಇಷ್ಟ ಹೇಳ್ತೀವಿ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ. ಬಾಯ್, ಟೇಕ್ ಕೇರ್ ಎಲ್ರಿಗೂ.